ಚೈತ್ರ ಮತ್ತು ಚೇತನ್ ಇಬ್ಬರು ಒಬ್ಬರನ್ನೊಬ್ಬರು ಮೆಚ್ಚಿ ಮದುವೆಯಾದ ಜೋಡಿ. ಕಾಲೇಜೊಂದರಲ್ಲಿ ಜೊತೆಯಾಗಿ ಕೆಲಸ ಮಾಡುತ್ತಿದ್ದ ಇವರಿಬ್ಬರ ಪರಿಚಯ ಸ್ನೇಹವಾಗಿ, ಸ್ನೇಹ ಪ್ರೇಮವಾಗಿ ತಿರುಗಿ ಕಡೆಗೆ ಮದುವೆಯಲ್ಲಿ ಸುಖಾಂತ್ಯಗೊಂಡಿತ್ತು. ಮನಮೆಚ್ಚಿದ ಸಂಗಾತಿಯೊಂದಿಗೆ ಇಬ್ಬರ ವೈವಾಹಿಕ ಜೀವನವು ಯಾವ ತಕರಾರಿಲ್ಲದೆ ಸಂತೋಷವಾಗಿ ಸಾಗುತ್ತಾ ಹೋಗುತ್ತಿತ್ತು. ಮನುಷ್ಯ ಸಂತೋಷವಾಗಿದ್ದಾಗ ಸಮಯ ಸರಿದು ಹೋಗುವುದು ಅರಿವೇ ಆಗುವುದಿಲ್ಲ. ಇವರ ಜೀವನದಲ್ಲೂ ಸಹ ಹಾಗೇ ಆಗಿತ್ತು. ಮದುವೆಯಾಗಿ 4 ವರ್ಷ ಹೇಗೆ ಕಳೆದು ಹೋಗಿತ್ತೆಂದು ಇವರಿಗೆ ಗೊತ್ತಾಗಲಿಲ್ಲ. ಬೆಳಿಗ್ಗಿನಿಂದ ಸಂಜೆಯವರೆಗೂ ಯಾವಾಗಲೂ ಒಂದಲ್ಲ ಒಂದು ಕೆಲಸದಲ್ಲಿ ತೊಡಗಿಸಿಕೊಂಡಿರುತ್ತಿದ್ದ ಚೈತ್ರಾಳಿಗೆ ತನ್ನ ಮದುವೆಯಾಗಿ 4 ವರ್ಷಗಳು ಕಳೆದುದರ ಕಡೆ ಗಮನವಿರದಿದ್ದರೂ ಅವಳ ಅತ್ತೆ ಜಾನಕಿ ಹಾಗೂ ಅವಳ ಅಮ್ಮ ಪದ್ಮಿನಿ ಅವಳ ಗಮನವನ್ನು ಸೆಳೆಯುವ ಕೆಲಸ ಮಾಡಿದ್ದರು. ಚೇತು, ನಿಮ್ಮಿಬ್ಬರಿಗೂ ಮದುವೆಯಾಗಿ 4 ವರ್ಷಗಳಾಗಿ ಹೋದವು. ನೀವು ಇನ್ನಾದರೂ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತೀರಾ ಹೇಗೆ ಎಂದು ಚೇತನಮ್ಮ ಮಗನನ್ನು ಎಚ್ಚರಿಸಿದರೆ, ಚೈತ್ರ, ನಿಮ್ಮಿಷ್ಟದಂತೆ ನಿಮ್ಮ ಮದುವೆಯಾಗಿ 4 ವರ್ಷಗಳನ್ನು ನಿಮಗೆ ಬೇಕಾದ ಹಾಗೆ ಸಂತೋಷದಿಂದ ಕಳೆದಿದ್ದೀರಿ. ಇನ್ನಾದರೂ ಮಕ್ಕಳ ಬಗ್ಗೆ ಯೋಚನೆ ಮಾಡಿ, ಇನ್ನೂ ಮುಂದಕ್ಕೆ ಹಾಕಬೇಡಿ ಎಂದು ಚೈತ್ರಾಳ ಅಮ್ಮ ಪದ್ಮಿನಿ ಮಗಳಿಗೆ ನೆನಪು ಮಾಡಿದ್ದರು. ತಮ್ಮ ಅಮ್ಮಂದಿರ ಬಾಯಿಂದ ಮಗುವಿನ ಪ್ರಸ್ತಾಪ ಬಂದಾಗ ಚೈತ್ರ ಹಾಗೂ ಚೇತನ್ ಎಚ್ಚೆತ್ತುಕೊಂಡು ಇದರ ಬಗ್ಗೆ ಗಮನ ಕೊಡುವುದಕ್ಕೆ ಇದು ಸೂಕ್ತ ಕಾಲವೆಂದುಕೊಂಡರು. ಆದರೆ ಇದುವರೆಗೂ ಅವರು ಯಾವುದೇ ರೀತಿಯ ಪ್ಲಾನಿಂಗ್ ಮಾಡಿರಲಿಲ್ಲವೆಂಬುದು ಅವರಿಬ್ಬರಿಗೆ ಮಾತ್ರ ಗೊತ್ತಿದ್ದರಿಂದ ತಮಗೆ ಇನ್ನೂ ಯಾಕೆ ಮಕ್ಕಳಾಗಿಲ್ಲವೆಂಬುದರ ಬಗ್ಗೆ ಸೀರಿಯಸ್ ಆಗಿ ಯೋಚಿಸಲು ಪ್ರಾರಂಭಿಸಿದರು. ಈ ಬಗ್ಗೆ ಯೋಚನೆ ಬಂದ ಕೂಡಲೇ ಹಲವಾರು ಡಾಕ್ಟರ್ ಬಳಿ ಹೋಗಿ ಎಲ್ಲ ರೀತಿಯ ತಪಾಸಣೆಗಳನ್ನು ಮಾಡಿಸಿಕೊಂಡರು. ಇಂತಹ ಓಡಾಟದಲ್ಲಿ ಮತ್ತೊಂದು ವರ್ಷವು ಸದ್ದಿಲ್ಲದೆ ಸರಿದು ಹೋದಾಗ ಅವರಿಗೆ ನಿಜಕ್ಕೂ ಆತಂಕ ಶುರುವಾಯಿತು. ಇವರನ್ನು ಪರೀಕ್ಷಿಸಿದ ವೈದ್ಯರೆಲ್ಲರೂ ಇಬ್ಬರಲ್ಲಿ ಯಾವುದೇ ದೋಷಗಳಿಲ್ಲವೆಂದು ಹೇಳುತ್ತಿದ್ದರೂ ಇವರಿಗೆ ಇನ್ನೂ ಮಕ್ಕಳಾಗದಿದ್ದಾಗ ಮನೆಯ ಹಿರಿಯರು ಹಲವು ದೇವರಿಗೆ ಹರಕೆ ಹೊತ್ತರು. ಆದರೆ ಅದ್ಯಾಕೋ ದೇವರ ಕೃಪೆ ಇವರ ಮೇಲೆ ಬಿದ್ದಂತೆ ಕಾಣಲಿಲ್ಲ. ಮತ್ತೆರಡು ವರ್ಷಗಳು ಇದೇ ರೀತಿ ಉರುಳಿದಾಗ ಚೈತ್ರ ಹಾಗೂ ಚೇತನ್ ಇಬ್ಬರಿಗೂ ಇದೇ ಚಿಂತೆಯಾಗಿ ಕಾಡತೊಡಗಿತು. ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಉತ್ತರ ಹೇಳಿ ಹೇಳಿ ಸಾಕಾಗಿ ಹೋಗ್ತಾಯಿತು. ಹೀಗಿರುವಾಗ ಒಂದು ದಿನ ಚೇತನ್ನ ಆಪ್ತ ಗೆಳೆಯ ಪುನೀತ್ ಅವರ ಮನೆಗೆ ಬಂದು ತಾನೊಂದು ಮಗುವನ್ನು ಬಾಪೂಜಿ ಆಶ್ರಮದಿಂದ ದತ್ತು ಪಡೆದ ವಿಷಯವನ್ನು ಚೇತನ್ಗೆ ತಿಳಿಸಿದಾಗ ಚೇತನ್ ಮನಸ್ಸಿನಲ್ಲಿ ಒಂದು ಹೊಸ ಆಶಾಕಿರಣ ಮೂಡಿತು. ಅವನು ಪುನೀತ್ನೊಂದಿಗೆ ದತ್ತಕದ ವಿವರಗಳನ್ನು ಪಡೆದುಕೊಂಡನು.
ಅಂದು ರಾತ್ರಿ ಮನೆಯವರೊಂದಿಗೆ ತಾನು ಒಂದು ಮಗುವನ್ನು ದತ್ತು ಪಡೆಯುವ ವಿಷಯದ ಬಗ್ಗೆ ಎಲ್ಲರೊಂದಿಗೆ ಚರ್ಚಿಸಿದಾಗ ಅವನ ತಾಯಿ ಅವನನ್ನು ವಿರೋಧಿಸಿದರು. ಆದರೆ ಚೈತ್ರಾಳಿಗೆ ತುಂಬ ಖುಷಿಯಾಗಿತ್ತು. ಹೇಗೋ ನಮ್ಮದಾಗಿ ಒಂದು ಮಗು ಜೀವನದ ಉದ್ದಕ್ಕೂ ಜೊತೆಯಾಗಿ ಇರುತ್ತದಲ್ಲ ಎಂಬ ಸಮಾಧಾನ ಅವಳಿಗೆ ಸಿಕ್ಕಿತ್ತು. ವೈದ್ಯಕೀಯವಾಗಿ ಎಲ್ಲ ಸರಿಯಾಗಿದೆ ಎಂದು ಹೇಳುತ್ತಿದ್ದರೂ ವರ್ಷಗಳು ಕಳೀತಾ ಇದ್ದವೇ ವಿನಃ ತಾನು ಇನ್ನೂ ತಾಯಿಯಾಗುವ ಯಾವ ಸೂಚನೆಯೂ ತನ್ನಲ್ಲಿ ಕಂಡು ಬರುತ್ತಿಲ್ಲವಾದ್ರಿಂದ ಸುಮ್ಮನೆ ಕಾಯುವ ಬದಲು ಒಂದು ಅನಾಥ ಮಗುವನ್ನು ತಂದು ಸಾಕುವುದರಿಂದ ಎಲ್ಲ ರೀತಿಯಿಂದಲೂ ಒಳ್ಳೆಯದು ಎಂದು ಯೋಚಿಸಿದ ಚೈತ್ರ ಚೇತನ್ಗೆ ತನ್ನ ಒಪ್ಪಿಗೆಯನ್ನು ಸೂಚಿಸಿದಳು. ಅಷ್ಟೇ ಅಲ್ಲ, ಒಂದು ಮಗುವನ್ನು ದತ್ತು ತೆಗೆದುಕೊಳ್ಳಬೇಕಾದಾಗ ಕಾನೂನಿನ ಪ್ರಕಾರ ತಂದೆಯ ವಯಸ್ಸು 40 ವರ್ಷದೊಳಗೆ ಇರಬೇಕಾಗಿರುವುದರಿಂದ ಇನ್ನು ಸುಮ್ಮನೆ ಕಾಯುವುದು ಸರಿಯಲ್ಲವೆಂದು ಅವರಿಬ್ಬರು ಮಗುವನ್ನು ದತ್ತು ತೆಗೆದುಕೊಳ್ಳಲು ನಿರ್ಧರಿಸಿಬಿಟ್ರು. ಹೇಗೂ ತಾಯಿಯನ್ನು ಒಪ್ಪಿಸಿದ ಚೇತನ್ ಮಗುವನ್ನು ಲೀಗಲ್ ಆಗಿ ದತ್ತು ಸ್ವೀಕರಿಸಲು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡನು. ಶುಭ ಮುಹೂರ್ತವೊಂದರಲ್ಲಿ ಚೇತನ್ ಹಾಗೂ ಚೈತ್ರ ಇಬ್ಬರು ಪುನೀತ್ನೊಂದಿಗೆ ಬಾಪೂಜಿ ಆಶ್ರಮಕ್ಕೆ ಹೋಗಿ ಒಂದು ಮುದ್ದಾದ 15 ದಿನದ ಹೆಣ್ಣು ಮಗುವನ್ನು ಕಾನೂನು ರೀತಿಯ ದತ್ತು ಪಡೆದುಕೊಂಡು ಮನೆಗೆ ಕರೆದುಕೊಂಡು ಬಂದೇ ಬಿಟ್ಟರು. ಹಸುಗೂಸು ಮಡಿಲು ತುಂಬಿದಾಗ ಚೈತ್ರ ಪುಳಕಗೊಂಡಳು. ತಾನು ಹೊತ್ತು ಹೆರದಿದ್ದರೂ ಆಗ ತಾನೇ ಭೂಮಿಗೆ ಬಂದಿರುವ ಹಾಲುಗೆನ್ನೆಯ ಹಸುಗೂಸು ತನ್ನದೆಂಬ ಹೆಮ್ಮೆಯಿಂದ ಅವಳು ಹಿಗ್ಗತೊಡಗಿದಳು. ಅದರ ಸ್ನಿಗ್ಧ ನಗು, ಮೆತ್ತ ಮೆತ್ತಗಿನ ಮೈನ ಹಿತಸ್ಪರ್ಶದಿಂದ ಪುಳಕಗೊಳ್ಳುತ್ತಿದ್ದಳು. ಒಂದಾರು ತಿಂಗಳು ಕಾಲೇಜ್ಗೆ ರಜೆ ಹಾಕಿ ಮಗುವಿನ ಆರೈಕೆಗೆ ನಿಂತಳು. ಅಚ್ಚುಕಟ್ಟಾಗಿ ಮಗುವಿನ ಲಾಲನೆ ಪಾಲನೆ ಮಾಡುತ್ತಿದ್ದಳು. ದತ್ತು ತೆಗೆದುಕೊಳ್ಳುವ ಮೊದಮೊದಲು ವಿರೋಧಿಸುತ್ತಿದ್ದ ಚೇತನ್ನ ಅಪ್ಪ ಅಮ್ಮ ಇಬ್ಬರು ಮುದ್ದು ಮಗುವಿನ ಆಟ ಪಾಠಗಳಿಗೆ ಮನಸೋತು ಅದು ತಮ್ಮ ಮಗನ ಮಗು ಎಂಬುದನ್ನು ಒಪ್ಪಿಕೊಂಡು ಖುಷಿಯಾಗಿದ್ದರು. ಆ ಮುದ್ದು ಮಗುವಿಗೆ ಮನಸ್ವಿನಿ ಎಂದು ಹೆಸರಿಟ್ಟು ಅದ್ದೂರಿಯಾಗಿ ನಾಮಕರಣವನ್ನು ಮಾಡಿದರು. ಬಂದವರೆಲ್ಲ ಚೇತನ್ ಚೈತ್ರಾಳ ದೊಡ್ಡ ಗುಣವನ್ನು ಹೊಗಳಿ ಹೋಗುತ್ತಿದ್ದರು. ಮನಸ್ವಿನಿ ಎಲ್ಲರ ಮುದ್ದಿನ ಮನುವಾದಳು. ಮುದ್ದಿನ ಮಗಳು ಮನುವಿನ ಆಟ ಪಾಠಗಳನ್ನು ನೋಡುತ್ತಾ ಮುದ್ದು ಮಾತುಗಳನ್ನು ಕೇಳುತ್ತಾ ಚೇತನ್ ಹಾಗೂ ಚೈತ್ರ ಆನಂದದಿಂದ ಕಾಲ ಕಳೆಯುತ್ತಾ ತಮ್ಮದೇ ಆದ ಪ್ರಪಂಚದಲ್ಲಿ ಇದ್ದು ಬಿಟ್ಟರು. ಅವರಿಗೆ ವರ್ಷಗಳು ಉರುಳಿದ್ದೇ ಗೊತ್ತಾಗಲಿಲ್ಲ. ಮುಂದೆ ಮನಸ್ವಿನಿ ಬೆಳೆದು ಪ್ರೌಢಳಾದಳು. ಅವಳೀಗ ಪ್ರೌಢಶಾಲೆಯ ಕೊನೆಯ ಹಂತದಲ್ಲಿದ್ದ ಕಿಶೋರಿ. ಎಲ್ಲವೂ ಅರ್ಥವಾಗುವ ವಯಸ್ಸು. ತಂದೆ ತಾಯಿಯ ಮನದಿಂಗಿತವನ್ನರಿತು ನಡೆಯುವ ಮುದ್ದು ಮಗಳು. ಆಟ ಪಾಠಗಳಲ್ಲಿ ಮುಂಚೂಣಿಯಲ್ಲಿದ್ದು ತರಗತಿಗೆ ಮೊದಲಾಗಿ ತೇರ್ಗಡೆಯಾಗ್ತಾ ಇದ್ಲು. ಮಗಳ ಎಳೆಯನ್ನು ಕಂಡು ಚೇತನ್ ಹಾಗೂ ಚೈತ್ರಾಳಿಗೆ ಹೃದಯ ತುಂಬಿ ಬರ್ತಾ ಇತ್ತು. ಮಗಳು ಕೇಳಿದ್ದನ್ನೆಲ್ಲ ಪೂರೈಸ್ತಾ ಇದ್ರೂ ಅದ್ಯಾಕೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಅವರಿಬ್ಬರನ್ನು ಒಂದೊಂದು ಬಾರಿ ಆತಂಕದ ಕಾರ್ಮೋಡ ಆವರಿಸ್ತಾ ಇತ್ತು.
ಇಷ್ಟು ಚೆನ್ನಾಗಿರುವ ಮಗಳಿಗೆ ಯಾರಾದರೂ ನಿಜವನ್ನು ತಿಳಿಸ್ಬಿಟ್ರೆ, ನಿಜವಾದ ತಂದೆ ತಾಯಿ ನಾವಲ್ಲವೆಂಬ ವಿಷಯ ತಿಳಿದು ಹೋದ್ರೆ ಆಗಾಗ ಅವರನ್ನು ಕಾಡುತ್ತಿತ್ತು. ಅಷ್ಟೇ ಅಲ್ಲದೆ ಮಗುವನ್ನು ಮನೆಗೆ ಕರೆದುಕೊಂಡು ಬರುವಾಗ ಬಾಪೂಜಿ ಆಶ್ರಮದ ವ್ಯವಸ್ಥಾಪಕರು, ಮಗು ಪ್ರೌಢಾವಸ್ಥೆಗೆ ಬಂದಾಗ ಅದಕ್ಕೆ ನಿಜವಾದ ವಿಷಯವನ್ನು ತಿಳಿಸ್ಬಿಡಿ, ಇಲ್ಲವಾದರೆ ಬೇರೆಯವರಿಂದ ವಿಷಯ ತಿಳಿದರೆ ಅದಕ್ಕೆ ಆಘಾತವಾಗಬಹುದು, ಹೇಗೆ ಬೇಕಾದರೂ ಪ್ರತಿಕ್ರಿಯಿಸಬಹುದು ಎಂದು ಹೇಳಿದ ಮಾತು ಇವರಿಬ್ಬರನ್ನು ಆಗಾಗ ಎಚ್ಚರಿಸ್ತಾ ಇತ್ತು. ಆದರೆ ಅವರಿಗೆ ಸತ್ಯವನ್ನು ಮಗುವಿಗೆ ತಿಳಿಸುವ ಧೈರ್ಯವಿರದೆ ಸಂದರ್ಭ ಬಂದಾಗ ತಿಳಿಸಿದ್ರೆ ಆಯಿತು ಎಂದುಕೊಂಡು ಸುಮ್ಮನಿದ್ದರು. ಎಲ್ಲವೂ ಸರಿ ಹೋಯಿತೆಂದು ಸಂತೋಷದಿಂದ ಇದ್ದಾಗ ಏನಾದ್ರೊಂದು ಏರುಪೇರು ಆಗ್ಲೇಬೇಕಲ್ಲ. ಹಾಗೆಯೇ ಇವರ ಸಂಸಾರದಲ್ಲೂ ಚಿಂತೆ ಮೆಲ್ಲಗೆ ಇಣುಕತೊಡಗಿತು. ಈಗ ಕೆಲವು ದಿನಗಳಿಂದ ಮನುವಿನಲ್ಲಿ ಏನೋ ಒಂದು ರೀತಿಯ ಬದಲಾವಣೆಯಾಗಿರುವುದನ್ನು ಚೇತನ್ ಹಾಗೂ ಚೈತ್ರ ಗಮನಿಸಿದ್ದರು. ಅವಳು ಇತ್ತೀಚೆಗೆ ತಾನೊಬ್ಬಳೇ ಒಂದು ಕಡೆ ಕುಳಿತು ಏನನ್ನೋ ಯೋಚಿಸುತ್ತಾ ಕುಳಿತು ಬಿಡ್ತಾ ಇದ್ಲು. ಮಾತಿಲ್ಲ, ಕತೆಯಿಲ್ಲ. ಚೇತನ್ ಮಾತನಾಡಿಸಿದರೂ ಮಾತನಾಡ್ತಾ ಇರಲಿಲ್ಲ. ಚೈತ್ರ ಕರೆದರೂ ಉತ್ತರ ಕೊಡ್ತಾ ಇರಲಿಲ್ಲ. ಊಟ ತಿಂಡಿಗಳ ಕಡೆಗೆ ಗಮನ ಕಡಿಮೆಯಾಗಿ ಓದಿನಲ್ಲೂ ಆಸಕ್ತಿ ಕಳೆದುಕೊಳ್ಳತೊಡಗಿದಳು. ಇದರ ಪರಿಣಾಮವಾಗಿ ಈ ಬಾರಿಯ ಟೆಸ್ಟ್ಗಳನ್ನೆಲ್ಲ ಫೇಲ್ ಆಗಿದ್ದಳು. ಇವಳಿಗೆ ಏನಾಗಿ ಹೋಗಿದೆ ಎಂಬುದು ಯಾರಿಗೂ ಗೊತ್ತಾಗಲಿಲ್ಲ. ಮನುವಿನ ಈ ನಡವಳಿಕೆಯಿಂದ ಚೇತನ್ ಹಾಗೂ ಚೈತ್ರಾಳಿಗೆ ಆತಂಕವಾಯಿತು. ಎಷ್ಟು ಬಗೆಯಲ್ಲಿ ಕೇಳಿದರೂ ಮನು ಬಾಯೇ ಬಿಡ್ತಾ ಇರಲಿಲ್ಲ. ಮನುವಿನ ಈ ರೀತಿಯ ಬದಲಾವಣೆಯಿಂದ ಚೇತನ್ ಹಾಗೂ ಚೈತ್ರ ಅಸಹಾಯಕತೆಯಿಂದ ಬಳಲ್ತಾ ಇದ್ರು. ಮನಸ್ವಿನಿಯನ್ನು ಹೇಗೆ ಸರಿಪಡಿಸುವುದೆಂಬುದು ಇಬ್ಬರಿಗೂ ಸವಾಲಾಗಿತ್ತು. ಏನು ಮಾಡಿದರೂ ಬಾಯಿ ಬಿಡದೆ ಏನೋ ಯೋಚಿಸುತ್ತಾ ಕುಳಿತಿರುತ್ತಿದ್ದ ಮಗಳನ್ನು ಕಂಡು ಚೈತ್ರಾಳಿಗೆ ದಿಕ್ಕೇ ತೋಚದಂತಾಯಿತು. ಮಗಳೊಂದಿಗೆ ಅನುನಯದಿಂದ ಮಾತನಾಡುತ್ತಾ ಅವಳನ್ನು ಬದಲಾಯಿಸುವ ಪ್ರಯತ್ನ ಮಾಡ್ತಾ ಇದ್ಲು. ಕೆಲವೊಮ್ಮೆ ನಗು ನಗುತ್ತಾ ಮಾತನಾಡಿದ್ರೆ ಮತ್ತೊಮ್ಮೆ ಮಂಕಾಗಿರ್ತಾ ಇದ್ಲು. ಮನು ಹೀಗೇಕೆ ಇರ್ತಾಳೆ ಎಂಬ ಚಿಂತೆಯಿಂದ ಚೈತ್ರ ಕಂಗಾಲಾದಳು. ಇತ್ತೀಚೆಗೆ ಮನಸ್ವಿಯ ಮನಸ್ಸಿನ ತುಂಬ ಗೊಂದಲ. ಅವಳ ಮನಸ್ಸಿನ ತುಂಬ ಅವಳ ಸ್ನೇಹಿತೆ ಶಶಿಯ ಮಾತುಗಳೇ ತುಂಬಿ ಹೋಗಿದ್ದವು. ತಾನು ಚೇತನ್ ಹಾಗೂ ಚೈತ್ರರವರ ದತ್ತುಪುತ್ರಿ ಎಂಬ ವಿಷಯ ತನ್ನ ಸ್ಕೂಲ್ನಲ್ಲಿ ದಿನದಿಂದ ದಿನಕ್ಕೆ ಹರಡುತ್ತಿರುವುದನ್ನು ಕಂಡು ಅವಳಿಗೆ ಗೊಂದಲವಾಗಿತ್ತು. ತನ್ನ ನಿಜವಾದ ತಂದೆ ತಾಯಿ ಬೇರೆಯವರು ಎಂಬ ವಿಷಯ ತಿಳಿದಾಗ ಆ ಮಗುವಿನ ಮನಸ್ಥಿತಿ ಹೇಗಿರಬೇಡ. ಯಾಕೋ ಅವಳಿಗೆ ಇತ್ತೀಚೆಗೆ ತನ್ನ ಅಪ್ಪ ಅಮ್ಮನ ಜೊತೆ ಮುಕ್ತವಾಗಿ ಬೆರೆಯಲು ಹಿಂಜರಿಕೆಯಾಗುತ್ತಿತ್ತು. ಆದಷ್ಟು ಅವಳು ಅವರಿಂದ ದೂರವಿರುವ ಪ್ರಯತ್ನ ಮಾಡ್ತಾ ಇದ್ಲು. ಶಾಲೆಯಿಂದ ಬಂದ ಕೂಡಲೇ ತನ್ನ ಪಾಡಿಗೆ ತಾನು ತನ್ನ ರೂಮ್ ಸೇರಿಬಿಡುತ್ತಿದ್ದಳು. ಒಬ್ಬಳೇ ಕುಳಿತು ಆಲೋಚಿಸ್ತಾ ಇದ್ಲು. ಹಾಗಾದ್ರೆ ನಾನು ಇವರ ಸ್ವಂತ ಮಗಳಲ್ಲ, ದತ್ತುಪುತ್ರಿ. ನನ್ನ ಹೆತ್ತ ತಾಯಿ ತಂದೆ ಎಲ್ಲಿದ್ದಾರೋ ಅವರನ್ನು ನೋಡಲೇಬೇಕೆನಿಸಿದೆ. ಅವರಾದರೂ ಯಾಕೆ ಹೀಗೆ ಮಾಡಿದ್ರು? ನನಗೆ ಇವರು ಯಾವುದಕ್ಕೂ ಕೊರತೆ ಮಾಡಿಲ್ಲ.
ಆದರೂ ನನ್ನ ಹೆತ್ತವರನ್ನು ನೋಡಲೇಬೇಕು, ಅವರೊಂದಿಗೆ ಜಗಳ ಮಾಡಬೇಕು. ಆದರೆ ಅವರನ್ನು ಹುಡುಕುವುದಾದರೂ ಹೇಗೆ? ಯಾರ ಸಹಾಯ ಕೇಳಲಿ? ನನ್ನ ಆತ್ಮೀಯ ಗೆಳತಿ ಶಶಿಯನ್ನು ಕೇಳಿದರೆ ಹೇಗೆ? ಈ ಯೋಚನೆಯಲ್ಲೇ ಮನು ಕಾಲ ಕಳೆಯುತ್ತಾ ಎಲ್ಲದರಲ್ಲೂ ಆಸಕ್ತಿ ಕಳೆದುಕೊಳ್ಳುತ್ತಿದ್ದಾಗ ಚೇತನ್ ಹಾಗೂ ಚೈತ್ರಾಳಿಗೆ ನಿಜಕ್ಕೂ ಚಿಂತೆಯಾಯಿತು. ಇದಕ್ಕೆ ಆದಷ್ಟು ಬೇಗ ಒಂದು ಪರಿಹಾರ ಹುಡುಕಬೇಕೆಂದು ಅವರು ನಿರ್ಧರಿಸಿದರು. ಅಂದು ಬೆಳಿಗ್ಗೆ ಎದ್ದ ಕೂಡಲೇ ಬೀದಿ ಬಾಗಿಲಿಗೆ ನೀರು ಹಾಕಲು ಬಂದ ಚೈತ್ರಾಳಿಗೆ ಬೀದಿ ಬಾಗಿಲು, ಗೇಟ್ ಎಲ್ಲವೂ ಹಾರು ಹೊಡೆದಂತೆ ತೆಗೆದಿರುವುದನ್ನು ಕಂಡು ಗಾಬರಿಯಾಯಿತು. ಅವಳು ಮೊದಲು ಚೇತನ್ಗೆ ವಿಷಯ ತಿಳಿಸಿ ಮನುವಿನ ರೂಮ್ನತ್ತ ಓಡಿದಳು. ಅಲ್ಲಿ ಮಗಳು ಇಲ್ಲದಿರುವುದನ್ನು ಗಮನಿಸಿ ಅವಳ ಆತಂಕ ಇಮ್ಮಡಿಯಾಯಿತು. ಇಡೀ ಮನೆ, ಹಿತ್ತಲು, ಬಚ್ಚಲು, ಕಂಪೌಂಡ್ ಎಲ್ಲ ಕಡೆ ಹುಡುಕಾಡಿದ್ರು. ಆದರೆ ಮನು ಎಲ್ಲೂ ಕಾಣದಿದ್ದಾಗ ಚೈತ್ರ ಕುಸಿದು ಹೋದಳು. ಅಕ್ಕಪಕ್ಕದ ಮನೆ, ಸ್ನೇಹಿತರ ಮನೆ ಎಲ್ಲ ಕಡೆಯೂ ವಿಚಾರಿಸಿದ್ರು. ಎಲ್ಲೂ ಕಾಣದಿದ್ದಾಗ ಚೈತ್ರ ಜೋರಾಗಿ ಅಳತೊಡಗಿದಳು. ಚೇತನ್ ಮುಂದೇನು ಮಾಡಬೇಕೆಂದು ಯೋಚಿಸ್ತಾ ಇದ್ದನು. ಅವನಿಗೆ ಮೊದಲು ಪುನೀತ್ನ ನೆನಪಾಯಿತು. ಅವನಿಗೆ ಫೋನ್ ಮಾಡಿ ವಿಷಯ ತಿಳಿಸಿದನು. ಸದ್ಯಕ್ಕೆ ಪೊಲೀಸ್ ಕಂಪ್ಲೇಂಟ್ ಏನೂ ಬೇಡ ಎಂದುಕೊಂಡರು. ಇವತ್ತು ಸಂಜೆವರೆಗೂ ಕಾದು ನೋಡಿ ನಂತರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರಾಯ್ತೆಂದುಕೊಂಡರು. ವಿಷಯ ತಿಳಿದ ಕೂಡಲೇ ಚೇತನ್ ತಂದೆ ತಾಯಿಯರು ರೂಮ್ನಿಂದ ಏದುತ್ತಾ ಬಂದರು. ನನಗೆ ಇದು ಹೀಗೇ ಆಗಬಹುದು ಅಂತ ಅನಿಸ್ತಾ ಇತ್ತು ಕಣೋ ಚೇತು. ಯಾವ ರಕ್ತವೋ ಏನೋ, ಬೇರೆ ಮಕ್ಕಳನ್ನು ಅದ್ದೂರಿಯಾಗಿ ಸಾಕಿದರೂ ಅವರ ಹುಟ್ಟು ಅವರಿಗೆ. ನೀವು ಶ್ರಮ ಪಡುವುದು ಅಷ್ಟೇ ನಿಮಗೆ ದಕ್ಕೋದು. ಚೇತನ್ ತಾಯಿ ಜಾನಕಮ್ಮ ತಮ್ಮ ವರಸೆಯನ್ನು ಪ್ರಾರಂಭಿಸಿದಾಗ ಅವನ ತಂದೆ ಮಧ್ಯೆ ಪ್ರವೇಶಿಸಿ, ಈಗ ಎಲ್ಲರೂ ಸ್ವಲ್ಪ ಸಮಾಧಾನದಿಂದ ವರ್ತಿಸಬೇಕು. ಜಾನಕಿ, ನೀನು ಬಾಯಿಗೆ ಬಂದದ್ದನ್ನು ಹರಟಬೇಡ. ಸದ್ಯಕ್ಕೆ ಮನುವನ್ನು ಹುಡುಕುವ ಕೆಲಸ ಆಗಬೇಕು, ಅದರ ಬಗ್ಗೆ ಯೋಚಿಸೋಣ ಎಂದಾಗ ಎಲ್ಲರೂ ತೆಪ್ಪಗಾದರು. ಎಲ್ಲರೂ ಒಂದು ಕಡೆ ಕುಳಿತು ತಮ್ಮದೇ ಯೋಚನೆಯಲ್ಲಿ ಮುಳುಗಿದ್ದಾಗ ಮನೆಯ ಕೆಲಸದವಳು ಬಂದಿದ್ದರಿಂದ ಚೈತ್ರ ಮೇಲೆದ್ದಳು. ಅವಳು ಕೆಲಸದವಳ ಹಿಂದೆ ಮನುವಿನ ರೂಮ್ಗೆ ಹೋಗಿ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಳು. ಏನಾದರೂ ಸುಳಿವು ಸಿಗಬಹುದೇನೋ ಎಂಬ ಆಸೆಯಿಂದ ಸುತ್ತಲೂ ಕಣ್ಣಾಡಿಸತೊಡಗಿದಳು. ಕೆಲಸದವಳು ಹಾಸಿಗೆ ಸರಿ ಮಾಡುತ್ತಿದ್ದಾಗ ಸಿಕ್ಕಿದ ಬಿಳಿಯ ಹಾಳೆಯನ್ನು ಚೈತ್ರಾಳಿಗೆ ಕೊಟ್ಟಾಗ ಚೈತ್ರ ಅದನ್ನು ಬಿಡಿಸಿ ಓದಲಾರಂಭಿಸಿದಳು. ಬಿಳಿಯ ಹಾಳೆಯನ್ನು ಬಿಡಿಸಿ ಓದುತ್ತಾ ಹೋದ ಚೈತ್ರಾಳಿಗೆ ದಿಗ್ಭ್ರಮೆಯಾಯಿತು. ಅಪ್ಪ, ಅಮ್ಮ, ನನ್ನನ್ನು ದಯವಿಟ್ಟು ಕ್ಷಮಿಸಿ. ನನಗೆ ಇತ್ತೀಚೆಗೆ ಶಾಲೆಯ ಗೆಳತಿಯರಿಂದ ನಾನು ನಿಮಗೆ ದತ್ತು ಮಗಳು, ನನ್ನ ನಿಜವಾದ ತಂದೆ ತಾಯಿ ನೀವಲ್ಲವೆಂಬ ಸತ್ಯ ತಿಳಿದಾಗಲಿಂದ ತಾನು ಗೊಂದಲದಿಂದ ಒದ್ದಾಡ್ತಾ ಇದ್ದೇನೆ. ನನಗೆ ಏನೂ ಬೇಡವೆನಿಸಿ ಎಲ್ಲದರಲ್ಲೂ ಆಸಕ್ತಿ ಕಳೆದುಕೊಂಡೆ. ಇತ್ತೀಚೆಗಂತೂ ನನಗೆ ನನ್ನ ಹೆತ್ತ ತಾಯಿ ತಂದೆಯನ್ನು ನೋಡಲೇಬೇಕೆಂಬ ಹಂಬಲ ಹೆಚ್ಚುತ್ತಿದೆ. ಅವರ ಅನ್ವೇಷಣೆಗಾಗಿ ಹೊರಟಿದ್ದೇನೆ. ಕೆಲಸ ಮುಗಿದ ನಂತರ ಬರುತ್ತೇನೆ. ದಯವಿಟ್ಟು ಕ್ಷಮಿಸಿಬಿಡಿ. ಇತಿ ನಿಮ್ಮ ಪ್ರೀತಿಯ ಮನು. ಪತ್ರವನ್ನು ಓದಿದ ಚೈತ್ರ ಚೇತನ್ ಹತ್ರ ಓಡಿದಳು. ಹಾಲ್ನಲ್ಲಿ ಕುಳಿತಿದ್ದ ಚೇತನ್ ಕೈಯಲ್ಲಿ ಪತ್ರ ಕೊಟ್ಟಳು. ಪತ್ರವನ್ನು ಓದಿದ ಚೇತನ್ಗೂ ಶಾಕ್ ಆಯಿತು.
ಅಲ್ಲ, 15 ದಿನಗಳ ಮಗುವನ್ನು ತಂದು ನಮ್ಮದೆಂದು ಸಾಕಿ ಸಲಹಿದ ಮಗು ಇಂದು ಇಷ್ಟು ಬೇಗ ಹೀಗೆಲ್ಲ ಯೋಚಿಸುವ ಶಕ್ತಿ ಬೆಳೆಸಿಕೊಂಡು ಹೊರಟು ಬಿಟ್ಟಿತ್ತಲ್ಲ. ಅವಳಿಗೆ ನಾವು ಏನು ಕಡಿಮೆ ಮಾಡಿದ್ದೆವು? ಅವಳಿಗೆ ಯಾರ ವಿಷಯ ತಿಳಿಸಿರಬಹುದು? ಚೇತನ್ ಪೇಚಾಡಿಕೊಂಡಾಗ ಚೈತ್ರಾಳಿಗೆ ಇದ್ದಕ್ಕಿದ್ದಂತೆ ಅಂದಿನ ಆ ಘಟನೆ ನೆನಪಾಯಿತು. ಈಗ ವಾರದ ಹಿಂದೆ ಚೈತ್ರ ಒಂದು ದಿನ ತಲೆನೋವೆಂದು ಮನೆಗೆ ಬಂದಿದ್ದಾಗ ಮನು ಶಾಲೆಯಿಂದ ಬಂದವಳು ತುಂಬಾ ಸಮಯ ತನ್ನ ಗೆಳತಿ ಶಶಿಯೊಂದಿಗೆ ಗೇಟ್ ಬಳಿ ನಿಂತು ಏನೋ ಮಾತನಾಡ್ತಾ ಇದ್ದದ್ದು ಅದನ್ನು ಗಮನಿಸಿ ತಾನು ಹೊರಗೆ ಹೋದಾಗ ತನ್ನನ್ನು ನೋಡಿದ ತಕ್ಷಣ ಮನು ಗಾಬರಿಗೊಂಡಿದ್ದು, ನಂತರ ಮನು ಇದ್ದಕ್ಕಿದ್ದಂತೆ ಬದಲಾದದ್ದು ಎಲ್ಲವೂ ನೆನಪಾದವು. ಹೀಗಾಗಿ ಮನುವಿನ ಬದಲಾವಣೆಯ ಹಿಂದೆ ಯಾರದ್ದೋ ಕೈವಾಡವಿದೆ ಎಂಬುದು ಅವಳಿಗೆ ಅರ್ಥ ಆಯಿತು. ಮನುದು ತಪ್ಪಿಲ್ಲ ರೀ, ಬೆಳೀತಾ ಇರುವ ಅವಳಲ್ಲಿ ಹಲವಾರು ಗೊಂದಲಗಳು ಏಳುವುದು ಸಹಜ. ಅವಳ ತಿಳಿಯಾದ ಮನಸ್ಸಿನ ಮೇಲೆ ಯಾರೋ ಕಲ್ಲು ಹೊಡೆಯುವ ಕೆಲಸ ಮಾಡಿದ್ದಾರೆ. ಹೇಗೋ ಒಟ್ಟಾರೆ ತಾನೇನು ಮಾಡ್ತಾ ಇದ್ದೇನೆಂಬುದನ್ನು ಬರೆದಿಟ್ಟು ಹೋಗಿದ್ದಾಳಲ್ಲ ಬಿಡಿ ಎಂದು ಚೈತ್ರ ಮಂಕಾಗಿ ಕುಳಿತಳು. ಚೇತನ್ ತಾಯಿ ಜಾನಕಮ್ಮನವರಂತೂ ಬಾಯಿಗೆ ಬಂದಂತೆ ಮನುವಿನ ವಿರುದ್ಧವಾಗಿ ವಟಗುಟ್ಟುತ್ತಲೇ ಇದ್ದರು. ಯಾರಿಂದಲೂ ವಿಷಯ ತಿಳಿಯುವ ಬದಲು ನಾವೇ ತಿಳಿಸ್ಬಿಡ್ಬೇಕಿತ್ತು. ಅಮ್ಮ, ನಾನು ಇನ್ನೂ ಸ್ವಲ್ಪ ಕಾಲಾವಕಾಶಕ್ಕಾಗಿ ಕಾಯ್ತಾ ಇದ್ದೆ, ಅಷ್ಟರೊಳಗೆ ಈ ಅನಾಹುತ ಆಗಿ ಹೋಯಿತು, ಚೇತನ್ ಪೇಚಾಡಿಕೊಂಡ. ಮಗುವನ್ನು ಪಡೆಯುವಾಗ ಬಾಪೂಜಿ ಆಶ್ರಮದ ಮ್ಯಾನೇಜರ್ ಮಗು ಪ್ರೌಢಳಾದಾಗ ನಿಜ ತಿಳಿಸಿ ಬಿಡಬೇಕೆಂದು ಹೇಳಿದ್ದ ಮಾತುಗಳು ಅವನಿಗೆ ನೆನಪಾದವು. ಮನು ತಾನೇ ಮನೆಗೆ ಹಿಂತಿರುಗಿ ಬರುವುದಾಗಿ ತಿಳಿಸಿದ್ದರಿಂದ ಎಲ್ಲರೂ ಒಂದು ರೀತಿ ಸಮಾಧಾನಗೊಂಡಿದ್ದರೂ ವಯಸ್ಸಿಗೆ ಬಂದ ಹುಡುಗಿ ಎಲ್ಲಿ ಅಲಿತಾ ಇದ್ದಾಳೋ ಏನೋ ಎಂಬ ಆತಂಕ ಚೈತ್ರಾಳನ್ನು ಕಾಡದಿರಲಿಲ್ಲ. ಅವಳು ಎಲ್ಲಿ ಹೋಗಿರಬಹುದೆಂಬುದನ್ನು ಹೇಗಾದರೂ ಪತ್ತೆ ಮಾಡಬೇಕೆಂದು ಅವಳನ್ನು ತಂದಿದ್ದ ಬಾಪೂಜಿ ಆಶ್ರಮಕ್ಕೆ ವಿಷಯ ತಿಳಿಸಿದ್ದರು. ಚೈತ್ರ ಅವಳ ಶಾಲೆಗೆ ಹೋಗಿ ಪ್ರಿನ್ಸಿಪಾಲ್ರ ಜೊತೆ ಮಾತನಾಡಿದಾಗ ಅವರು, ಇತ್ತೀಚೆಗೆ ಮನಸ್ವಿನಿ ಯಾರೊಂದಿಗೂ ಬೆರೆಯದೆ ಪಾಠದ ಕಡೆಗೂ ಗಮನ ಕೊಡದೆ ಯಾವಾಗಲೂ ಒಬ್ಬಳೇ ಮಂಕಾಗಿ ಇರ್ತಾ ಇದ್ದದ್ದನ್ನು ಅವಳ ಟೀಚರ್ಸ್ ಗಮನಿಸಿ ನನಗೆ ವಿಷಯ ತಿಳಿಸಿದ್ದರು. ನಾನು ನಿಮ್ಮನ್ನು ಕರೆಸುವಂತೆ ಅವಳ ಕ್ಲಾಸ್ ಟೀಚರ್ಸ್ ಹತ್ರ ಹೇಳಿದ್ದೆ, ಅಷ್ಟರಲ್ಲಿ ನೀವೇ ಬರುವಂತಾಯಿತು, ಸೋ ಸಾರಿ ಎಂದು ಹೇಳಿದಾಗ ಚೈತ್ರಾಳ ಅನುಮಾನ ಹೆಚ್ಚಾಯಿತು. ಕಡೆಗೆ ಅವಳ ಕ್ಲೋಸ್ ಫ್ರೆಂಡ್ ಶಶಿಯನ್ನು ವಿಚಾರಿಸೋಣ ಎಂದು ಅವಳು ಶಶಿಯ ಬಳಿಗೆ ಬಂದು ಕೇಳಿದಳು. ಮುಂದೆ ತನಗೇನಾಗುತ್ತದೋ ಎಂಬ ಭಯದಿಂದ ಶಶಿ ಎಲ್ಲವನ್ನೂ ಬಾಯಿಬಿಟ್ಲು. ಆಂಟಿ, ಈಗ ಒಂದೆರಡು ತಿಂಗಳಿನಿಂದ ಅವಳಿಗೆ ತಾನು ದತ್ತುಪುತ್ರಿ ಎಂಬ ವಿಷಯ ತಿಳಿದು ಹೋಗಿ ಅವಳ ನಿಜವಾದ ತಂದೆ ತಾಯಿಯನ್ನು ನೋಡಬೇಕೆಂದು ಹಂಬಲಿಸುತ್ತಲೇ ಇದ್ಲು. ಹಾಗಾಗಿ ಅವಳು ಎಲ್ಲ ಅನಾಥಾಶ್ರಮಗಳಿಗೆ ಹೋಗಿ ತನ್ನ ನಿಜವಾದ ತಂದೆ ತಾಯಿಯ ಬಗ್ಗೆ ತಿಳಿದುಕೊಳ್ಳಬೇಕೆಂದು ಆಗಾಗ ನನ್ನ ಬಳಿ ಹೇಳ್ತಾ ಇದ್ಲು. ಇಷ್ಟೇ ನನಗೆ ಗೊತ್ತಿರುವ ವಿಷಯ.
ಅವಳಿಗೆ ಈ ವಿಷಯ ಹೇಗೆ ಗೊತ್ತಾಯಿತು? ಚೈತ್ರ ಶಶಿಯನ್ನು ಮತ್ತೆ ಕೇಳಿದಾಗ, ಆಂಟಿ, ಒಂದಿನ ನಮ್ಮ ಅಪ್ಪ ಅಮ್ಮ ಇಬ್ಬರು ಮನುವನ್ನು ಬಾಪೂಜಿ ಆಶ್ರಮದಿಂದ ದತ್ತು ತಂದ ವಿಷಯ ಮಾತನಾಡಿಕೊಳ್ಳುತ್ತಿದ್ದಾಗ ನಾನು ಕೇಳಿಸ್ಕೊಂಡಿದ್ದೆ. ಒಂದಿನ ಮನುವಿಗೆ ಈ ವಿಷಯವನ್ನು ಗುಟ್ಟಾಗಿ ತಿಳಿಸ್ಬಿಟ್ಟೆ. I am sorry aunty, ನನ್ನನ್ನು ಕ್ಷಮಿಸ್ಬಿಡಿ. ಇಷ್ಟು ಹೇಳಿದ ಶಶಿ ಮುಂದಿನ ಮಾತುಕತೆಗೆ ಅವಕಾಶ ನೀಡದೆ ಮನೆಗೆ ಓಡಿಬಿಟ್ಟಳು. ಶಶಿಯಿಂದ ವಿಷಯ ತಿಳಿದ ಮೇಲೆ ಚೈತ್ರಳಿಗೆ ಇನ್ನೊಂದು ರೀತಿ ಯೋಚನೆಯಾಯಿತು. ಮನೆಯ ನಾಲ್ಕು ಗೋಡೆಯ ಒಳಗೆ ಗೌಪ್ಯವಾಗಿಟ್ಟಿದ್ದ ವಿಷಯ ಹೇಗೆ ಹೊಸಿಲು ದಾಟಿ ನಮ್ಮ ಮನೆಗೆ ಮುಳುವಾಯಿತು? ಆಗ ತಾನೇ ಪ್ರಪಂಚಕ್ಕೆ ಬಂದಿಳಿದಿದ್ದ ಹಸುಗೂಸನ್ನು ಸ್ವಂತ ಮಗುವಿನಂತೆ ಯಾವುದೇ ಕೊರತೆ ಇಲ್ಲದೆ ಪ್ರೀತಿ ಅಕ್ಕರೆಗಳನ್ನು ತೋರಿಸಿ ಬೆಳೆಸಿದ್ದೆವು. ಪ್ರೀತಿಯ ಮಡಿಲಿಗಿಂತ ಹೆತ್ತ ಒಡಲೇ ಹೆಚ್ಚೆ? ಕರುಳ ಸಂಬಂಧಕ್ಕೆ ಇಷ್ಟು ಶಕ್ತಿ ಇದೆಯೇ? ಇದೇ ಯೋಚನೆಯಲ್ಲೇ ಹಗಲು ಕಳೆದು ಇರುಳು ಬಂದಿತ್ತು. ರಾತ್ರಿ 10 ಗಂಟೆಯ ಹತ್ತಿರ ಸಮಯ ಸರಿದಿತ್ತು. ಆದರೂ ಮನಸ್ವಿಯ ಸುಳಿವಿಲ್ಲ. ಎಲ್ಲರ ಆತಂಕ ಎಲ್ಲೆ ಮೀರಿತ್ತು. ಇತ್ತ ಪುನೀತ್ನ ಸಹಕಾರದಿಂದ ಬಾಪೂಜಿ ಆಶ್ರಮಕ್ಕೆ ಫೋನ್ ಮಾಡಿ 16 ವರ್ಷದ ಹುಡುಗಿ ತನ್ನ ತಂದೆ ತಾಯಿಯ ಬಗ್ಗೆ ಕೇಳ್ಕೊಂಡು ಬಂದಿದ್ದಾಳ ಎಂದು ವಿಚಾರಿಸಿದಾಗ ಅಲ್ಲಿಯ ಮುಖ್ಯಸ್ಥರು, ಒಂದು ಹುಡುಗಿ ಮಧ್ಯಾಹ್ನ ಇಲ್ಲಿಗೆ ಬಂದಿದ್ದಳು, ನಾವು ಅವಳಿಗೆ ತಿಳುವಳಿಕೆ ಹೇಳಿ ಕಳುಹಿಸಿದ್ದೇವೆ. ನೀವು ಇದುವರೆಗೂ ನಿಜವನ್ನು ಆ ಹುಡುಗಿಗೆ ಯಾಕೆ ತಿಳಿಸಿಲ್ಲ? ಅದಕ್ಕೆ ಹೀಗಾಗಿರೋದು. ನಾವು ನಮ್ಮ ಆಶ್ರಮದ ಒಬ್ಬರ ಜೊತೆ ನಿಮ್ಮ ಮಗಳನ್ನು ಮನೆಗೆ ಕಳುಹಿಸುವ ವ್ಯವಸ್ಥೆ ಮಾಡಿದ್ದೇವೆ ಎಂದು ಎಲ್ಲ ವಿಚಾರವನ್ನು ತಿಳಿಸಿದಾಗ ಚೇತನ್ ಹಾಗೂ ಚೈತ್ರಾಳಿಗೆ ನಿರಾಳವಾಯಿತು. ಚೇತನ್ ಫೋನ್ ಇಟ್ಟ 5 ನಿಮಿಷಕ್ಕೆ ಮನೆಯ ಮುಂದೆ ಜೀಪ್ ನಿಂತಂತಾಗಿ ಎಲ್ಲರೂ ಮುಂಬಾಗಿಲಿನತ್ತ ಧಾವಿಸಿದರು. ಬಾಪೂಜಿ ಆಶ್ರಮದ ಒಬ್ಬ ಹಿರಿಯರು ಮನಸ್ವಿನಿಯೊಂದಿಗೆ ಜೀಪಿನಿಂದ ಇಳಿದು ಬಂದಾಗ ಎಲ್ಲರ ಮನಸ್ಸಿನ ಆತಂಕಗಳು ದೂರಾದವು. ನಿಧಾನಗತಿಯಲ್ಲಿ ತಲೆ ಬಗ್ಗಿಸಿಕೊಂಡು ಬರ್ತಾ ಇದ್ದ ಮನಸ್ವಿನಿ ಚೈತ್ರಾಳನ್ನು ಕಂಡ ಕೂಡಲೇ ಬಿಗಿದಪ್ಪಿಕೊಂಡು ಜೋರಾಗಿ ಅಳಲು ಪ್ರಾರಂಭಿಸಿದಾಗ ಎಲ್ಲರೂ ಒಳಕ್ಕೆ ನಡೆದರು. ಮನಸ್ವಿನಿ ಒಳಗೆ ಹೋದ ನಂತರ ಆಶ್ರಮದ ಹಿರಿಯರು ಚೇತನ್ಗೆ ವಂದಿಸಿ ಹೊರಟು ಬಿಟ್ಟರು. ತನ್ನ ಮನದ ದುಃಖದ ಆವೇಗ ಕಡಿಮೆಯಾಗುವ ತನಕ ಅತ್ತು ಅತ್ತು ಹಗುರವಾದ ನಂತರ ಮನಸ್ವಿನಿ ಎಲ್ಲರಲ್ಲೂ ಕೈ ಮುಗಿದು ಕ್ಷಮೆ ಯಾಚಿಸಿದಳು. ಅಪ್ಪ, ಅಮ್ಮ, ನನ್ನನ್ನು ಕ್ಷಮಿಸ್ಬಿಡಿ. ನನಗೆ ನನ್ನ ಗೆಳತಿಯರಿಂದ ನಾನು ನಿಮ್ಮ ದತ್ತುಪುತ್ರಿ ಎಂಬ ತಿಳಿದಾಗಿನಿಂದ ನನ್ನ ನಿಜವಾದ ತಂದೆ ತಾಯಿಯ ಬಗ್ಗೆ ತಿಳಿದುಕೊಳ್ಳಬೇಕೆಂಬ ಕುತೂಹಲ ಹಾಗೂ ಹಂಬಲ ಹೆಚ್ಚಾಗ್ತಾ ಇತ್ತು. ನನಗೆ ಇದನ್ನು ಬಿಟ್ಟು ಬೇರೆ ಏನೂ ಬೇಡವೆನಿಸಿ ಎಲ್ಲದರಲ್ಲೂ ಆಸಕ್ತಿ ಕಳೆದುಕೊಂಡೆ. ಆ ಸಮಯದಲ್ಲಿ ನನ್ನ ಆಪ್ತ ಗೆಳತಿ ಶಶಿ ನನ್ನ ಸಹಾಯಕ್ಕೆ ನಿಂತು ಇಲ್ಲಿಯ ಎಲ್ಲ ಆಶ್ರಮದ ವಿವರಗಳನ್ನು ತಂದುಕೊಟ್ಲು. ನಂತರ ನಾನು ನನ್ನ ಹೆತ್ತವರನ್ನು ಅರಸುತ್ತಾ ಹೊರಟೆ. ಒಂದೆರಡು ಮೂರು ಆಶ್ರಮಗಳನ್ನು ಮುಗಿಸಿ ಬಾಪೂಜಿ ಆಶ್ರಮಕ್ಕೆ ಬಂದಾಗ ಅಲ್ಲಿಯ ಮ್ಯಾನೇಜರ್ ನನ್ನ ಕಣ್ಣು ತೆರೆಸಿ ಬುದ್ಧಿ ಹೇಳಿದರು. ಹೇಳುತ್ತಾ ಹೇಳುತ್ತಾ ಮನು ಬಿಕ್ಕಲು ಶುರು ಮಾಡಿದಾಗ ಚೇತನ್ ಅವಳಿಗೆ ಕುಡಿಯಲು ನೀರು ತಂದುಕೊಟ್ಟ.
ಚೈತ್ರ ಅವಳ ಬೆನ್ನನ್ನು ನೇವರಿಸ್ತಾ ಇದ್ಲು. ಸ್ವಲ್ಪ ಹೊತ್ತು ಅವಳಿಗೆ ಸಮಾಧಾನವಾದ ನಂತರ ಎಲ್ಲರೂ ಅವಳಿಗೆ ಧೈರ್ಯ ಹೇಳಿ ಊಟಕ್ಕೆ ಎಬ್ಬಿಸಿದಾಗ ಮನು ಮತ್ತೆ ತನ್ನ ಮಾತುಗಳನ್ನು ಮುಂದುವರಿಸಿದಳು. ಅಮ್ಮ, ಆಶ್ರಮದ ಮ್ಯಾನೇಜರ್ ನನ್ನನ್ನು ಕರೆದುಕೊಂಡು ಇಡೀ ಆಶ್ರಮವನ್ನು ಸುತ್ತಿಸಿ ಮಿಕ್ಕ ಹುಡುಗರನ್ನು ತೋರಿಸುತ್ತಾ, ಇವರ್ಯಾರಿಗೂ ಇನ್ನೂ ಯಾವ ತಂದೆ ತಾಯಿಯರು ಸಿಕ್ಕಿಲ್ಲ, ನಿನಗೆ ಕೇವಲ ನೀನು ಹುಟ್ಟಿದ 15 ದಿನಗಳಲ್ಲಿ ತಂದೆ ತಾಯಿ ಸಿಕ್ಕಿದ್ದಾರೆ, ನಿನಗಾಗಿ ಒಂದು ಮನೆ ಸಿಕ್ಕಿದೆ, ಸಮಾಜದಲ್ಲಿ ಒಂದು ಸ್ಥಾನ ಸಿಕ್ಕಿದೆ, ಪ್ರೀತಿ ವಿಶ್ವಾಸ ಸಿಕ್ಕಿದೆ. ಆದರೂ ನೀನ್ಯಾಕೆ ನಿನ್ನ ಹೆತ್ತವರ ಬಗ್ಗೆ ತಲೆ ಕೆಡಿಸ್ಕೊಳ್ತೀಯ? ಅವರ್ಯಾರೆಂದು ನಮಗೂ ಗೊತ್ತಿಲ್ಲ. ನೀನು ಹುಟ್ಟಿದ ಕೆಲವೇ ಗಂಟೆಯ ಒಳಗೆ ನಿನ್ನನ್ನು ನಮ್ಮ ಆಶ್ರಮದ ಮುಂದೆ ಮಲಗಿಸಿ ಹೋಗಿದ್ದರು. ನಿನ್ನನ್ನು ಮಡಿಲಿನಲ್ಲಿಟ್ಟುಕೊಂಡು ಅಕ್ಕರೆಯಿಂದ ಮನೆಗೆ ಕೊಂಡೊಯ್ದು ತಮ್ಮ ಮಗಳಾಗಿಸಿಕೊಂಡು ಪ್ರೀತಿಯಿಂದ ನೋಡ್ಕೋತಾ ಇರುವ ನಿನ್ನ ಈಗಿನ ತಂದೆ ತಾಯಿಯೇ ನಿನಗೆ ನಿಜವಾದ ತಂದೆ ತಾಯಿಯರು. ಬೇಡದ ಯೋಚನೆಗಳನ್ನು ಬಿಟ್ಟು ಇಷ್ಟು ವರ್ಷಗಳು ಇದ್ದಂತೆ ಮುಂದೆಯೂ ಇರು. ಅಂತಹ ತಂದೆ ತಾಯಿಯರು ನಿನಗೆ ಸಿಕ್ಕಿರುವುದು ನಿನ್ ಪುಣ್ಯ. ಇನ್ನು ಮುಂದೆ ನಿನ್ನ ಹೆತ್ತವರನ್ನು ಹುಡುಕುವ ಪ್ರಯತ್ನ ಮಾಡಬೇಡ. ಕೇವಲ ಹೆತ್ತು ಬಿಟ್ಟು ಬೀದಿಗೆ ಇಟ್ಟು ಹೋದ ನಿನ್ನ ನಿಜವಾದ ಹೆತ್ತವರಿಗಿಂತ ನಿನ್ನನ್ನು ಎದೆಗನಿಸಿಕೊಂಡು ಅಕ್ಕರೆಯನ್ನು ನೀಡುತ್ತಾ ನಿನಗಾಗಿ ಹಂಬಲಿಸುವ ನಿನ್ನ ಸಾಕು ತಂದೆ ತಾಯಿಯರೇ ನಿಜವಾಗಿ ನಿನ್ನ ತಂದೆ ತಾಯಿಯರು ಎಂದು ನನ್ನ ಕಣ್ಣು ತೆರೆಸಿದರು. ಇನ್ನು ಮುಂದೆ ಎಂದಿಗೂ ಇಂತಹ ತಪ್ಪು ಮಾಡುವುದಿಲ್ಲ. ನನಗೆ ದೇವಕಿ ಅಮ್ಮನಿಗಿಂತ ಯಶೋದೆ ಅಮ್ಮನೇ ಸರ್ವಸ್ವ. ಹೆತ್ತ ಒಡಲಿಗಿಂತ ಸಾಕಿದ ಮಡಿಲೇ ನನಗೆ ಹಿತವಾದದ್ದು ಎಂಬುದು ನನಗೆ ಈಗ ಅರ್ಥವಾಯಿತು. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿಬಿಡಿ. ಮನಸ್ವಿನಿ ಕೈ ಮುಗಿದು ಕೇಳಿಕೊಂಡಾಗ ಚೇತನ್ ಹಾಗೂ ಚೈತ್ರ ಅವಳನ್ನು ಅಪ್ಪಿಕೊಂಡು ಸಂತೈಸಿದರು. ಬೆಳಗ್ಗಿನಿಂದ ಇದ್ದ ಎಲ್ಲರ ಆತಂಕಗಳು ದೂರವಾಗಿ ಎಲ್ಲರ ಮನಸ್ಸು ಹಗುರವಾದವು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.